ಮೂರು ತಾಲೂಕು ಸೇರಿದಂಗೆ ಆಗ್ತದೆ ಅದಕ್ಕೆ ಬಂಗಾರಪೇಟೆ ತಾಲೂಕು ತಾಲ್ಲೂಕು ಮೊದಲು ಈ ಹಿಂದೆಯಿಂದ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಕೋಲಾರ ಬೇರೆ ಚಿಕ್ಕಬಳ್ಳಾಪುರ ಬೇರೆ ಹಾಲು ಒಕ್ಕೂಟ ವಿಭಜನೆ ಆದ ನಂತರ ಕೋಲಾರಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿದ್ದಾರೆ ಆ ವಿಂಗಡಣೆ ಮಾಡುವಂತಹ ಸಂದರ್ಭದಲ್ಲಿ ಬಂಗಾರಪೇಟೆ ಮತ್ತು ಕೆಜೆಪು ಈ ಹಿಂದೆ ಏನು ಎರಡೂ ಸೇರಿ ಒಂದು ಕ್ಷೇತ್ರ ಇತ್ತು ಆ ಕ್ಷೇತ್ರನ ಈಗ ಎರಡು ಕ್ಷೇತ್ರವಾಗಿ ಬಂಗಾರಪೇಟೆ ಬೇರೆ ಕೆ ಜಿ ಎಫ್ ಬೇರೆ ಎರಡು ಕ್ಷೇತ್ರವಾಗಿ ವಿಂಗಡಣೆ ಮಾಡಿದ್ದಾರೆ ವಿಂಗಡಣೆ ಮಾಡಿದಾಗ ಈ ಹಿಂದೆ ಏನು ಇತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಅದನ್ನು ಸಮಾನವಾಗಿ ಹಂಚಿಕೊಂಡು ಅರವತ್ತು ಅರವತ್ತೊಂದು ಸೊಸೈಟಿಗಳನ್ನು ಹಂಚಿಕೊಂಡು ಎರಡು ಭಾಗವಾಗಿ ವಿಂಗಡಣೆ ಮಾಡಿ ಮಾಡಿರುವುದು ಎಲ್ರಿಗೂ ಸ್ವಾಗತಾರ್ಹ ಎಲ್ಲರೂ ಅದಕ್ಕೆ ಒಪ್ಪೇ ಇದು ಇದೆ ಯಾಕಂತ ಹೇಳಿದ್ರೆ ಹಿಂದೆ ನಮ್ಮ ಕ್ಷೇತ್ರ ಇತ್ತು ಬಂಗಾರಪೇಟೆಯವರು ಯಾರೂ ಇರಲಿಲ್ಲ ನಮ್ಮ ಜೈಸಿಂಹ ಕೃಷ್ಣಪ್ಪನವರು ಮೊದಲಿನಲ್ಲಿ ಇದ್ದರು ಅವರ ಒಂದು ಕೊಡುಗೆ ಇತ್ತು ಆಗ್ತಾ ಇದ್ದರು ಈಗ ಬಂಗಾರಪೇಟೆ ಬದಲಾವಣೆ ಆದಮೇಲೆ ಬಂಗಾರಪೇಟೆ ಯಾರಿಗೋ ಒಬ್ಬರಿಗೆ ಅವಕಾಶ ಸಿಗ್ತಾ ಇದೆ ಹೇಳ್ಬಿಟ್ಟು ಎಲ್ರಿಗೂ ಸ್ವಾಗತ ಇದೆ ಈಗ ವಿಂಗಡಣೆ ಆಗಿರೋದು ಸರಿ ಇದೆ ಈಗ ಮತ್ತೆ ನಮಗೆ ತ ಈಗ ಎರಡು ದಿವಸದ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ ಉತ್ತೂರ ಹುಳಿಯನ್ನು ಬಂಗಾರಪೇಟೆಗೆ ಸೇರಿಸಬೇಕು ಅಲ್ಲಿರ್ತಕ್ಕಂಥ ಒಂದು ಎರಡು ಪಂಚಾಯತಿಗಳನ್ನು ಈ ಕಡೆ ಸೇರಿಸಿ ಹುತ್ತೂರ ಹಬ್ಬಿಯಲ್ಲಿ ಇರ್ತಕ್ಕಂಥ ನಾಯಕರನ್ನು ಮತ್ತೆ ಬಂಗಾರಪೇಟೆಯಲ್ಲಿ ಆಯ್ಕೆ ಮಾಡೋ ಚುನಾವಣೆಗೆ ನೀನು ಸ್ಪರ್ಧೆ ಮಾಡಿಸ್ಬೇಕು ಅನ್ನೋದು ಕಾರಣ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅದು ಹತ್ತೂರು ಹೋಬಳಿ ಕಾಲು ಕೋಲಾರ ತಾಲೂಕು ಸೇರಿರ್ತಕ್ಕಂಥದ್ದು ಬಂಗಾರಪೇಟೆ ಕ್ಷೇತ್ರ ಇರ್ಬೋದು ಆದ್ರೂ ಕೋಲಾರ ತಾಲೂಕು ಸೇರ್ತಕ್ಕಂಥದ್ದು ಅದರಿಂದ ಅದನ್ನು ಈ ಕಡೆ ಸೇರೋದು ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ ಯಾಕಂತ ಹೇಳಿದ್ರೆ ಹುತ್ತೂರು ಹೋಬಳಿಯಲ್ಲಿ ಕೋಲಾರಿಂದ ಈ ಹಿಂದೆ ಇನ್ನೂ ಅವ್ರು ಸುಮಾರು ಸಾಕ ಸಾಕಷ್ಟು ಸಂಘಗಳನ್ನು ಮಾಡಿದ್ದಾರೆ ಅಲ್ಲೇ ಸ್ಪರ್ಧೆ ಮಾಡ್ಬೋದು ಅವರು ಬಂದು ಇಲ್ಲಿ ಸ್ಪರ್ಧೆ ಮಾಡೋಕ್ಕಂಥ ಅವಕಾಶ ಇಲ್ಲ ಇಲ್ಲಿ ಯಾರೋ ಬಂಗಾರಪೇಟೆವ್ರಿಗೂ ಯಾರೋ ನಮ್ಮ ಭೇದ ಅದು ಏನೂ ಬೇಕಾಗಿಲ್ಲ ಯಾರೋ ಒಬ್ಬರು ಬಂಗಾರಪೇಟೆವ್ರಿಗೆ ಅವಕಾಶ ಸಿಗ್ತದೆ ಅನ್ನೋದೊಂದು ನಮಗೆ ಸಂತೋಷ ಇದೆ ಅದರಿಂದ ಸ್ಥಳೀಯರಿಗೆ ಬಂಗಾರಪೇಟೆ ಸ್ಥಳೀಯರಿಗೆ ಇದುವರೆಗೂ ಅವಕಾಶ ಸಿಕ್ಕಿಲ್ಲ ಈವೊಂದು ಅವಕಾಶ ಸಿಕ್ಕಿದೆ ಅದಕ್ಕೆ ಬಂಗಾರಪೇಟೆ ಅವ್ರಿಗೆ ಅವಕಾಶ ಸಿಕ್ಕಲಿ ಪುತ್ತೂರು ಹುಬ್ಳಿನ ನಮ್ಮ ಬಂಗಾರಪೇಟೆಗೆ ಸೇರಿಸೋದು ಬೇಡ ಪುತ್ತೂರು ಹುಬ್ಳಿನ ಕೋಲಾರ ಏನು ಕೇವಲ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟರ್ ಅಷ್ಟು ದೂರನೇ ಇರೋದು ಕೆ ವಿಗೂ ಇನ್ನೂ ಹತ್ರನೇ ಇದೆ ಅದರಿಂದ ಅದು ಕೋಲಾರಿಗೆ ಇರಲಿ ನಮ್ಮ ಬಂಗಾರಪೇಟೆಗೆ ಸೇರೋದು ಬೇಡ ಬಂಗಾರಪೇಟೆಯಲ್ಲಿ ಈಗ ಏನು ಇದೆಯಾ ಅದು ನಮ್ಮ ಸಮಂಜಸವಾಗಿದೆ ಆ ಥರ ಏನಾದರೂ ಉತ್ತೂರು ಹಬ್ಬಿ ಇಲ್ಲಿಗೆ ಸೇರ್ಪಡೆ ಆದಲ್ಲಿ ನಾವು ಕಾನೂನು ರೀತಿಯಾಗಿ ಕೋರ್ಟ್ಗೋಗಿ ತಡೆ ಹಾಕಿ ತರೋದು